ವಿಶೇಷವಾದ ಈ ಕಾರ್ಯಕ್ರಮಕ್ಕೆ ತಮಗೆ ಪ್ರೀತಿಪೂರ್ವಕ ಸ್ವಾಗತ ಸರ್. ಈ ದಿನ ನಿಮ್ಮ ಸುರಪುರ ಸಂಸ್ಥಾನದ ವತಿಯಿಂದ ನಮ್ಮ Ask Mysuru ತಂಡಕ್ಕೆ ವಿಶೇಷವಾಗಿ ಆಹ್ವಾನವನ್ನು ಕೊಟ್ಟು ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರನ್ನೂ ತೊಡಗಿಸ್ಕೊಂಡ್ರಿ ಸರ್. ಈ ಕಾರ್ಯಕ್ರಮದ ಕುರಿತು ನಮ್ಗೆ ಒಂದಷ್ಟು ಪರಿಚಯ ಮಾಡಿಕೊಡಿ ಸರ್.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂದರೆ ಸುರಪುರ ಸಂಸ್ಥಾನ ಇತಿಹಾಸನ ಎಲ್ಲ ಕ್ಷೇತ್ರಗಳಲ್ಲಿ ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಪರಿಚಯಿಸೋದೇ ಮೇನು ಮುಖ್ಯ ಉದ್ದೇಶ. ಕಾರಣ, ಈ ಸಂಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಐತಿ ಐತಿಹಾಸಿಕ ಯಾವುದು ಕಾದಂಬರಿ, ಕತೆಗಳು, ಪುಸ್ತಕ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಈ ಏನು ಕೆಲವರು ಮಾಧ್ಯಮದ ಮುಖಾಂತರ ಈ ಥರ ಎಲ್ಲ ಒಂದು ಲಿಖಿತ ದಾಖಲೆಗಳ ಮುಖಾಂತರ ಪ ಇತಿಹಾಸ ಸಂಸ್ಥಾನದ ಇತಿಹಾಸವನ್ನು ಪರಿಚಯಿಸ್ತಾರಲ್ಲ, ಅವರಿಗೆ ಮುಂಚೆ ನಾವು ಸಂಸ್ಥಾನದ ಆಸ್ಥಾನದ ಈ ಕವಿಗಳು ಮತ್ತು ಆಸ್ಥಾನದ ಬಗ್ಗೆ ಇದು ಮಾಡಿದವರಿಗೆ ನಮ್ಮ ಸಂಸ್ಥಾನದವ್ರು ಆಸ್ತಿ, ಹೊಲ, ಮನೆ ಅದೆಲ್ಲ ಕೊಟ್ಟು ಪ್ರೋತ್ಸಾಹ ನೀಡಿದರು. ಈಗ ಈಗಿನ ಒಂದು ಕಾ ಜನ್ರೇಷನ್ನಲ್ಲಿ ಸಂಸ್ಥಾನದ ಬಗ್ಗೆ ಅವರಿಗೆ ಹೆಚ್ಚಿನ ಆಸಕ್ತಿ ಬರಲಿ ಮತ್ತು ಇನ್ನೂ ಹೆಚ್ಚಿನ ಪರಿಚಯ ಮಾಡಲಿ ಎಂಬ ಒಂದು ಉದ್ದೇಶದಿಂದ ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೆರಡು ಮತ್ತು ಇವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ನ ಸುರಪುರ ಸಂಸ್ಥಾನದ ಪ್ರಶಸ್ತಿ ಪ್ರದಾನ ಸಮಾರಂಭ ಸಾಕಷ್ಟು ಜನ ಸಾಧಕರಿಗೆ ಗುರುತಿಸಿ ಮತ್ತು ಈ ಸಂಸ್ಥಾನದ ಪ್ರಶಸ್ತಿ ಮತ್ತು ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ್ ಪ್ರಶಸ್ತಿನ ನೀಡಿ ಸನ್ಮಾನಿಸಲಾಗಿದೆ. ಆಸ್ಕ್ ಮೈಸೂರಿನ ಪ್ರಶಾಂತ್ ಅವರು ನಮ್ಮದು ಪಟ್ಟಾಭಿಷೇಕ ಕಾರ್ಯಕ್ರಮದಾಗ ಬಂದು ಪ್ರಪಂಚಾದ್ಯಂತ ಸುರಪುರ ಸಂಸ್ಥಾನದ ಬಗ್ಗೆ ಸವಿವರವಾಗಿ ಮತ್ತು ಇಲ್ಲಿದ್ದಂಥ ಒಂದು ಆಚರಣೆ ಬಗ್ಗೆ ಪ್ರ ಪ್ರಪಂಚಾದ್ಯಂತ ಪರಿಚಯ ಮಾಡಿಸಿದಂಥ ನನ್ನ ಆತ್ಮೀಯರು. ಆ ಒಂದು ಉದ್ದೇಶದಿಂದ ಅವ್ರಿಗೆ ಕರೆದು ನಾನು ಸನ್ಮಾನಿಸಿದೆ. ರಾಜ ನಾಲ್ವಡಿ ವೆಂಕಟಪ್ಪ ನಾಯಕರು ಸ್ವತಂತ್ರ ಹೋರಾಟದಲ್ಲಿ ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ಕ್ರಾಂತಿವೀರ ಅರಸವರು. ಅವರಂಥ ಒಂದು ಹೋರಾಟ ಮಾಡಿದ್ದು ಮತ್ತು ಅವರಂಥ ಒಂದು ಶೂರನ್ನ ಆ ಒಂದು ಒಂದು ಶೂರತ್ವ ಮತ್ತು ಅವರದ್ದು ಇದ್ದಂಥ ದೇಶಾಭಿಮಾನ ಎಲ್ಲ ಪ್ರಶಸ್ತಿ ತಗೊಂಡವ್ರ ಬಳಿ ದೇಶಾಭಿಮಾನ ಹೆಚ್ಚಿ ಮತ್ತು ಈ ನಮ್ಮ ಸು ಸಂಸ್ಥಾನ ಮತ್ತು ಇಡೀ ರಾಷ್ಟ್ರದ ಹೆಸರನ್ನ ಅವರೆಲ್ಲ ಕಡೆ ಒಂದು ಹೆಮ್ಮೆಯಿಂದ ಇದು ಮಾಡಲಿ ಅನ್ನೋ ಒಂದು ಉದ್ದೇಶ.
ಕೊನೆಯದಾಗಿ ಸರ್, ಮುಂದಿನ ಯೋಜನೆಗಳೇನಾದರೂ ಇದೆಯಾ ಈ ಸಮಾರಂಭದಿಂದ, ಈ ಕಾರ್ಯಕ್ರಮದ ಮುಗಿಸಿದ ನಂತರ ನಿಮ್ಮ ಸಂಸ್ಥಾನದಿಂದ ಯಾವ್ದಾದ್ರು ಯೋಜನೆಗಳನ್ನು ರೂಪಿಸ್ಕೊಂಡಿದ್ದೀರಾ ಸರ್?
ಅಂದರೆ ಈ ಧಾರ್ಮಿಕ ಕಾರ್ಯಕ್ರಮದೊಳಗೆ ನಾವು ಇಲ್ಲೆಲ್ಲ ಕಂಟಿನ್ಯೂ ಇರ್ತದೆ. ಇವಾಗ ತಿರುಪತಿ ಗುರುಗಳು ಇವತ್ತು ನಾವು ಕರೆಸಿ ಅವರಿಗೆ ಸನ್ಮಾನಿಸಿದ್ದೀವಿ. ನಾವು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಏನಂತಂದ್ರೆ ಮಹಾಲಕ್ಷ್ಮಿ ಪ್ರತಿಷ್ಠಾಪನೆ ಇದೆ. ಇವತ್ತು ಸಾಯಂಕಾಲ ಐದು ಗಂಟೆಯಿಂದ ಹೋಮ ಮತ್ತು ನಾಳೆ ಪೂರ್ಣ ಒಂದು ದಿನ ಎಲ್ಲ ಎಲ್ಲ ಧಾರ್ಮಿಕ ಹೋಮಗಳೆಲ್ಲ ನಡೆದು ನಾಡ್ದು ಆರನೇ ತಾರೀಕು ಮಹಾಲಕ್ಷ್ಮಿದು ಒಂದು ಪ್ರತಿಷ್ಠಾಪನೆ ಆಗ್ತದೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ. ಆ ಪ್ರತಿಷ್ಠಾಪನೆ ಆದಮೇಲೆ ಕಲ್ಯಾಣೋತ್ಸವ ಇದೆ. ಈ ಥರ ಒಂದು ಸಂಸ್ಥಾನ ಮತ್ತು ಈ ಸಂಸ್ಥಾನಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳು ನಾವು ಕಂಟಿನ್ಯೂ ಮಾಡ್ತಾ ಇರ್ತೀವಿ.
ಬಹಳ ಧನ್ಯವಾದಗಳು ಸರ್, ನಮ್ಮೊಂದಿಗೆ ಸಮಯ.
Thank you.